ಸೊ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ನಾಳೆ ನಡೆಯುವಂತಹ S S L C second language English exam question paper, ಅಂದ್ರೆ ನಾಳೆ ನಡೆಯುವಂತಹ ದ್ವಿತೀಯ ಭಾಷೆಯ ಇಂಗ್ಲಿಷ್ ಕ್ವಶನ್ ಪೇಪರ್ ಏನಿದೆ, ಸೊ ಇದು ಲೀಕ್ ಆಗಿದೆ. ನಾಳೆ ನಿಮಗೆ ಇದೇ ಒಂದು ಕ್ವಶನ್ ಪೇಪರ್ ನಿಮಗೆ ಎಕ್ಸಾಮ್ಸ್ಗಳಿಗೆ ಬರುತ್ತೆ. ವಿದ್ಯಾರ್ಥಿಗಳು ಕಂಪ್ಲೀಟ್ ಆಗಿ ಸ್ಟಡಿ ಮಾಡಿ ಅಂತೇಳಿ ಕೆಲವೊಂದಿಷ್ಟು ಚಾನಲ್ಗಳಲ್ಲಿ ಅಪ್ಲೋಡ್ ಕೂಡ ಆಗಿದೆ. ವಿದ್ಯಾರ್ಥಿಗಳಿಗೆ ಅದನ್ನ ಸ್ಟಡಿ ಮಾಡೋದಕ್ಕೆ ಅಡ್ವೈಸ್ ಕೂಡ ಮಾಡ್ತಾ ಇದ್ದಾರೆ. ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಇದೇ ಒಂದು ಕ್ವಶನ್ ಪೇಪರ್ ಬರುತ್ತೆ ಅಂತ ಸೊ ಅದನ್ನೇ ನಂಬ್ಕೊಂಡು ಅದರ ಮೇಲೆ ಡಿಪೆಂಡ್ ಆಗಿ ಸ್ಟಡಿ ಕೂಡ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇದು ರಿಯಲ್ ಆಗಿ ಇದೇ ಒಂದು ಕ್ವಶನ್ ಪೇಪರ್ ಬರುತ್ತಾ, ಸೊ ಅಥವಾ ಇದು ಫೇಕಾ ಅಂತೇಳಿ ಸೊ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಸೊ ಇಲ್ಲಿ ನಾಳೆ ನಿಮಗೆ ಬರುವಂತ S S L C annual exam question paper real ಆಗಿ ಯಾವ ರೀತಿ ಇರುತ್ತೆ, ಸೊ ಅದೇ ರೀತಿಯ ಒಂದು ಟೈಮ್ ಆಗಿರ್ಬೋದು, ಸೊ ಡೇಟ್ ಆಗಿರ್ಬೋದು, ಮತ್ತೆ ಏನೆಲ್ಲ ಡೀಟೇಲ್ಸ್ ಅಲ್ಲಿ ಇರುತ್ತೆ, ಸೊ ಅದೇ ರೀತಿಯ ಒಂದು ಪ್ರತಿಯೊಂದು ಡೀಟೇಲ್ಸ್ ಕೂಡ ಟೈಮ್ ಮತ್ತೆ ಡೇಟ್ ಎಲ್ಲಾನು ಕೂಡ ಸೇಮ್ ಇದೆ. ಸೊ ಇದೇ ಒಂದು ಕ್ವಶನ್ ಪೇಪರ್ ಬರುತ್ತೆ ಅಂತೇಳಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಏನ್ ಮಾಡಿದ್ದಾರೆ, ಇದನ್ನೇ ಸ್ಟಡಿ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಇದ್ರ ಮೇಲೆ ಡಿಪೆಂಡ್ ಆಗಿ ಇವಾಗ ಸ್ಟಡಿ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಒಂದು ಕ್ಲಾರಿಟಿ ಕೊಡೋದಾದ್ರೆ, ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ಸೊ ಯಾವ ಕ್ವಶನ್ ಪೇಪರ್ ಕೂಡ ಇಲ್ಲಿ ಕನ್ನಡ ಎಕ್ಸಾಮ್ ಸ್ಟಾರ್ಟ್ ಆದಾಗೂ ಕೂಡ ಇದೇ ರೀತಿ ಆಯಿತು, ಮತ್ತೆ ಮ್ಯಾಥ್ಸ್ ಎಕ್ಸಾಮ್ ಸ್ಟಾರ್ಟ್ ಆದಾಗೂ ಕೂಡ ಇದೇ ರೀತಿ ಆಯಿತು. ಈಗ ಇಂಗ್ಲೀಷ್ ಕ್ವಶನ್ ಪೇಪರ್, ಸೊ ಇಲ್ಲಿ ನಿಮಗೆ ಯಾವುದೇ ಎಕ್ಸಾಮ್ಸ್ನ ಕ್ವಶನ್ ಪೇಪರ್ಗಳು ಏನು ಕೂಡ ಲೀಕ್ ಆಗೋದಿಲ್ಲ. ಸೊ ಇಲ್ಲಿ ನಿಮಗೆ ಒಂದು ಕ್ಲಾರಿಟಿ ಇರಲಿ, ಅಕಸ್ಮಾತ್ ಆಗಿ ಏನಾದರೂ ಕೂಡ ಲೀಕ್ ಆದರೆ, ಯಾವುದೇ ಒಂದು ಕ್ವಶನ್ ಪೇಪರ್ ಲೀಕ್ ಆದರೂ ಕೂಡ ವಿತ್ ಇನ್ ಒನ್ ಡೇ ಅಲ್ಲಿ ಸೊ ಎಲ್ಲ ಕ್ವಶನ್ ಪೇಪರ್ಗಳು ಚೇಂಜ್ ಆಗುತ್ತೆ, ಬೇರೆ ಬೇರೆ ಕ್ವಶನ್ಸ್ಗಳು. ಅಂದ್ರೆ ಆಲ್ರೆಡಿ ಇವಾಗ ಇಲ್ಲಿ ಒಂದು ಕ್ವಶನ್ ಪೇಪರ್ ಅಷ್ಟೇ ಅಲ್ಲ, ಸೊ ಈ ರೀತಿಯ ಐದು ಸೆಟ್ ಪೇಪರ್ಸ್ಗಳನ್ನ ಸೊ ಆಲ್ರೆಡಿ ರೆಡಿ ಮಾಡಿರ್ತಾರೆ. ಸೊ ಯಾವ್ದಾದ್ರು ಒಂದು ಲೀಕ್ ಆದ್ರೂ ಕೂಡ ಅದನ್ನ ಬಿಟ್ಟು ಬೇರೆ ಕ್ವಶನ್ ಪೇಪರ್ಗಳನ್ನೇ ಕೊಡ್ತಾರೆ. ಸೊ ಯಾರು ಕೂಡ ಅದೇ ಒಂದು ಕ್ವಶನ್ ಪೇಪರ್ ಬರುತ್ತೆ ಅಂತೇಳಿ ಯಾರು ಕೂಡ ಡಿಪೆಂಡ್ ಆಗಿ ಅದನ್ನ ಮಾತ್ರ ಸ್ಟಡಿ ಮಾಡಕ್ ಹೋಗ್ಬೇಡಿ. ಇಲ್ಲಿ ಏನಾಗುತ್ತೆ ಅಂದ್ರೆ, ಇಲ್ಲಿ ಪ್ರೀವಿಯಸ್ ಕ್ವಶನ್ ಪೇಪರ್ ಆಗಿರ್ಬೋದು ಅಥವಾ ಎಕ್ಸಾಮ್ ಒನ್ ಎಕ್ಸಾಮ್ ಟು ಏನ್ ಕ್ವಶನ್ ಪೇಪರ್ ಇರುತ್ತೆ, ಸೊ ಆ ಒಂದು ಕ್ವಶನ್ ಪೇಪರ್ಗಳನ್ನ ತೆಗೆದುಕೊಂಡು ಸೊ ಅಲ್ಲಿ ಡೇಟ್ ಮತ್ತೆ ಟೈಮ್ ಏನಿದೆ ಅದನ್ನ ಸ್ವಲ್ಪ ಎಡಿಟ್ ಮಾಡಿದ್ರೆ ಅದು ರಿಯಲ್ ಕ್ವಶನ್ ಪೇಪರ್ ಯಾವ ರೀತಿ ಇರುತ್ತೆ ಅದೇ ರೀತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ಕ್ವಶನ್ ಪೇಪರ್ ಕೂಡ ಲೀಕ್ ಆಗಿಲ್ಲ, ಯಾರೂ ಕೂಡ ಅದನ್ನ ನಂಬಕ್ ಹೋಗ್ಬೇಡಿ, ಅದರ ಮೇಲೆ ಡಿಪೆಂಡ್ ಆಗಬೇಡಿ. ಸೊ ಪ್ರತಿಯೊಬ್ಬರು ಕೂಡ ಸೊ ಪ್ರಾಮಾಣಿಕವಾಗಿ ಸ್ಟಡಿ ಮಾಡಿ. ಸೊ ನಾಳೆ ನಿಮಗೆ ಬೇರೆ ಬೇರೆ ಕ್ವಶನ್ಸೇ ಬರುತ್ತೆ. ಪ್ರತಿಯೊಬ್ಬರು ಕೂಡ ಆಲ್ರೆಡಿ ಫಿಕ್ಸ್ ಕ್ವಶನ್ ಆಗಿರ್ಬೋದು, ಮತ್ತೆ ಮೂರು ಮತ್ತೆ ನಾಲ್ಕು ಅಂಕದ ಪ್ರಶ್ನೆಗಳಾಗಿರ್ಬೋದು. ಸೊ ಆಲ್ರೆಡಿ ಮತ್ತೆ ಸ್ಕೋರಿಂಗ್ ಪ್ಯಾಕೇಜ್ ಕೂಡ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಸೊ ಅಷ್ಟು ಸ್ಟಡಿ ಮಾಡಿದ್ರೆ ನಿಮಗೆ ಔಟ್ ಆಫ್ ಔಟ್ ತೆಗೆಯುವಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ಯಾರೆಲ್ಲ ನಾಳೆ ಸೆಕೆಂಡ್ ಲ್ಯಾಂಗ್ವೇಜ್ ಅಂದರೆ ದ್ವಿತೀಯ ಭಾಷೆಯ ಪರೀಕ್ಷೆಯನ್ನು ಬರೆಯೋದಕ್ಕೆ ಹೋಗ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಕಡೆಯಿಂದ ಆಲ್ the best. ಎಲ್ಲರೂ ಕೂಡ ಚೆನ್ನಾಗಿ ಎಕ್ಸಾಮ್ನ ಬರೀರಿ. Thank you.